ಮಾಡಿ ಗಂಗೆಯಲ್ಲಿ ಮುಳುಗಿ ತೊಳೆದಾಗುವುದಯ್ಯ. ಚಂದ್ರನು ಗಂಗೆಯ ಕರೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ, ಅದು ಕಾರಣ. ಆ ಮನವನೋಲಿಸದವನೇ, ಮನೆಯ ಘಾತವ ಮಾಡದವನೇ, ಪರಮ ಪಾವನ. ಆ ಆ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸಾಂಬಜಯ ನಮಃ ಪಾರ್ವತಿ ಪತೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಜಗತ್ತಿನ ಸಂತರನ್ನ, ಮಹತ್ತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಜಗತ್ತಿನ ಏಳು ಅದ್ಭುತಗಳಲ್ಲಿ ಏಳು ಅದ್ಭುತ, ಅದರಲ್ಲಿ ಎಂಟನೇ ಅದ್ಭುತ ಆಗಿರ್ತಕ್ಕಂಥ ನಮ್ಮ ಪುಟ್ಟರಾಜ ಗವಾಯಿಗಳನ್ನು ಸ್ಮರಿಸುತ್ತಾ ಇವತ್ತು ವಿಶೇಷವಾದ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಈ ನಾಡಿನ ಸುಪ್ರಸಿದ್ಧ ಸಂಗೀತಗಾರರು, ಶ್ರೇಷ್ಠ ವಿಚಾರಕರಾಗಿರ್ತಕ್ಕಂಥ ನಮ್ಮ ಹನುಮಂತ್ ಕುಮಾರ್ ಅವರೇ, ಉತ್ತಮ ತಬಲಾಪಟು. ಹೇಗೆ ಕೈ ತಬಲಾ ಕೈ ಧಜ್ಜಿನ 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 ಟಿಕೆಟ್ ಟಿಕೆಟ್ ದಾಗದಿನ ನಾದಿನ ಹಾಕೊಂಡು ನಾಗದಿನ ಹಾಕೊಂಡು ನಾಗದಿನ ಎಷ್ಟು ಚಂದ ಐತೆ ತಬಲಾ ಕೈ ದಾಗದಿನ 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 ಎಷ್ಟು ಚಂದ ಕೈ, ಎಷ್ಟು ತಯಾರಿ ಭಾಳ ಭಾಳ ಚಂದ ಐತಿ ತಬಲಾಜಿಯವರೇ. ನಮ್ಮ ತ್ರಿಲಿಂಗಯ್ಯ ಮೂರು ಲಿಂಗದ, ಒಂದಲ್ಲಿ ಮೂರು ಲಿಂಗದ ಅವಾಗ ಪಿತೃಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಮೂರು ಲಿಂಗ ಕಟ್ಕೊಂಡು ನಾವು. ನಮ್ಮ ತ್ರಿಲಿಂಗನವರೇ, ನಮ್ಮ ಮತ್ತೊಬ್ಬ ಶಾಸ್ತ್ರಿಗಳವರೇ, ಮತ್ತ ಊರು ಯಾವತ್ತು ಮಹಾಜನಗಳೇ, ಮಾತೆಯರೇ, ಇವತ್ತು ಬಹಳ ಸಂತೋಷ ಸಮಾರಂಭ. ಜಗತ್ತಿನೊಳಗ ಎದರಾಗ ಶಾಂತಿ ಸಿಗುದಿಲ್ಲ. ಶಾಂತಿ ಸಿಗ್ತಕ್ಕಂಥದ್ದು ಸಂಗೀತದೊಳಗ. ಸಂಗೀತ ಶಾಂತಿ ಸಿಗ್ತಕ್ಕಂಥದ್ದು, ತನ್ಮಯತೆ, ತಲ್ಲೀನತೆ, ರೋಗ ರುಜಿ ಎಲ್ಲ ದೂರ ಆಗ್ತಕ್ಕಂಥ ಸಂಗೀತದೊಳಗೆ. ಅದಕ್ಕೆ ಪುಟ್ಟರಾಜ್ ಗವಾಯಿಗಳವರ ಸ್ಮರಣೋತ್ಸವ ಸಮಾರಂಭದಲ್ಲಿ ನಮ್ಮೂರ ಭಾಳ ಮಂದಿ ಅಕಸ್ಮಾತ್ ಭಾಳ ಮಂದಿ ಜಡ್ಡಿ ಬಿದ್ದಿದ್ರ ಇಂಥ ಕರ್ಸಿ ಹಾಕ್ಬಿಟ್ಟು ಜಡ್ಡ ದೂರ ಆಗ್ಬಿಡುತ್ತೆ, ಜಡ್ ಹೋಗ್ತಾ ಇಲ್ಲ ಅಲ್ಲಿ.
ಸಂಗೀತಕ್ಕಂಥ ಶಕ್ತಿ ಐತಿ. ಹಾಡಿ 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 ಪುಣ್ಯಾತ್ಮರು ದೇವರು ಹೊತ್ಸೋರು. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಮ್ಯಾಗೇರೊಳಗ ಶ್ರೇಷ್ಠ ವಿಚಾರ ಅನೇಕ ಊರುಗಳದಾವು. ನಮ್ಮ ಮ್ಯಾಗೇರ ಅಂತ ಮಾತು ಸಿಗುದಿಲ್ಲ ಅಂತ ಶ್ರೇಷ್ಠ ವಿಚಾರವಂತರು ನಮ್ಮ ಮ್ಯಾಗೇರೊಳಗೆ ಅದಾರ. ಅದು ಪ್ರತಿ ವರ್ಷ ಕೂಡ ಗವಾಯಿ ಪುಣ್ಯತಿಥಿ ಅಂಗವಾಗಿ ಇಂಥ ಕಲಾಕಾರರು ಕರೆಸಿ ಸಂಗೀತ ಸೇರುವಂತ ವಿಶೇಷವಂತ ಒಂದು ಆನಂದ ಕೊಡ್ತಕ್ಕಂಥ ಶಕ್ತಿ ನಮ್ಮ ಮ್ಯಾಗೇರಿಗೆ ಐತಿ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಹನುಮಂತ್ ಕುಮಾರ್ ಬಹಳ ಚೆನ್ನಾಗಿ ಹೇಳಿದ್ರು. ಉತ್ತಮ ಗಾಯಕರು, ಶ್ರೇಷ್ಠ ಗಾಯಕರು, ಅವ್ರು ಬಂದು ಹಾಡಿದ ಬಹಳ ಒಳ್ಳೇದು. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ತಬಲಾಜಿ ಅವರು ನಮ್ಗೆ ಬರ್ತಕ್ಕಂಥ ಒಳ್ಳೇದು. ಅದಕ್ಕೆ ಆನಂದ್ ಕುಮಾರೇಶ ವಿಚಾರ ಮಾಡ್ದ, ಇವತ್ತು ಸಮಾಜಕ್ಕೆ ಏನ್ ಬೇಕಾಗಿ, ಏನ್ ಅವಶ್ಯಕತೆ, ಇವತ್ತು ಏನ್ ಬೇಕಾಗಿದೆ ಅಂತ ವಿಚಾರ ಮಾಡಿದ ಕುಮಾರೇಶ. ಇವತ್ತು ಸಮಾಜಕ್ಕೆ ಸಂಗೀತ ಬೇಕು, ಸಾಹಿತ್ಯ ಬೇಕು, ಪುರಾಣ ಬೇಕು, ಪ್ರವಚನ ಬೇಕು, ಇವೆಲ್ಲ ಬೇಕು ವಿಚಾರ ಮಾಡಿ ಪಂಚಾಕ್ಷರಿಗಳು ತಯಾರು ಮಾಡಿದ್ರು. ಹುಟ್ಟುಗುಡ್ರವರು ಕಣ್ಣು ಇಲ್ಲ ಅಂತವ್ರು ತಯಾರು ಮಾಡಿದ್ರು. ಆನಂದ ಪುಟ್ಟರಾಜ್ ತಯಾರು ಮಾಡಿದ್ರು. ಅವ್ರು ಎಷ್ಟು ತಯಾರಾದ್ರಂದ ಹೇಳಕ್ ಅಸಾಧ್ಯ, ಅಷ್ಟು ತಯಾರಾದ್ರು. ಪಂಚಾಕ್ಷರಿ ಗವಾಯಿಗಳು ಉತ್ತರಾದಿ ದಕ್ಷಿಣ ಸಂಗೀತ ಕಲ್ತರು ಎರಡು. ನಮ್ಮ ಕಡೆ ಬಹುತೇಕ ಕರ್ನಾಟಕ ಸಂಗೀತ ಬರೋದೇ ಇಲ್ಲ. ಆ ಕಡೆ ಮೈಸೂರು ಬೆಂಟೆ the the ನ ನ ನ ನ the the ನ ನ ನ ನ the the ನ ನ ನ the the ನ the the ನ ನ ನ ನ ನ ನ ನ ನ ನ the the ನ ನ ನ ನ. ಇದು ಕರ್ನಾಟಕ ಸಂಗೀತ, ಇದು ಕರ್ನಾಟಕ ಸಂಗೀತ. ಈ ನಮ್ಮ ಹನುಮಂತ ಹೇಳಿದ್ರಲ್ಲ ಉತ್ತರಾದಿ, ಅದಕ್ಕೆ ಅವರು ಉತ್ತರಾದಿ ಸಂಗೀತ ದಕ್ಷಿಣ ಸಂಗೀತ ಸುಪ್ರಸಿದ್ಧ. ಮುಂದೆ ಅದೇ ಇದ್ರೊಳಗೆ ಬಂದ್ರು ಯಾರು? ಪುಟ್ಟರಾಜ ಅವರು. ಪಂಚಾಯತ್ ಅವರು ಹೇಳಿದ್ರು, ಮುತ್ತಯ್ಯ ನೀ ಭಾಳ ಬುದ್ಧಿವಂತಿದೆಯಪ್ಪ, ಯಾಕ ಕಾಣ್ತಾ ಅಷ್ಟು ವಾಸಿ ಬರುತ್ತೆ ನಿನ್ ಕಂಠ ನನಗೆ. ಅದಕ್ಕೆ ನೀನು ಇದ್ರ ಜೊತೆ ಎಷ್ಟು ವಾದ್ಯ ಅಂತದವು ಎಲ್ಲ ವಾದ್ಯ ಭಾಷೆ ಕಲ್ತ್ಬಿಡಪ್ಪ ಅಂತ ಹೇಳಿ ಪಂಚಾಯತ್ಗಳು ಯಾರ ಪುಟ್ಟರಾಜ ಗವಾಯಿಗಳಿಗೆ. ಮುಂದೆ ಪುಟ್ಟರಾಜ ಗವಾಯಿಗಳು ವಾದ್ಯ ಅಂತ ಎಷ್ಟದಾವಲ್ಲ, ಎಷ್ಟು ವಾದ್ಯಗಳು ಕೇಳಿ ತಗೋ, ತಬಲ ತಗೋ, ಪೆಟ್ಟಿಗೆ ಮಾಡ್ಕೊಂಡು ಎಲ್ಲಾ ವಾದ್ಯ ಕಲ್ತು ಭಾಷೆ ಕಲ್ತ್ಬಿಟ್ರು. ಅದಕ್ಕೆ ಅಖಿಲ ವಾದ್ಯ ಕಂಠೀರವ ಪುಟ್ಟರಾಜ ಗವಾಯಿಗಳು. ಅವ್ರು ಸ್ಮರಣೆ ಮಾಡಿ ಸಾಕು. ಮಹಾಜನ ಏನು ಗತಸ್ಯ ಪಂಥಾಹ, ದೊಡ್ಡವರು ಎಂದ ಹೋಗ್ಯಾರ ಹಂಗ ಹೋಗ್ತಕ್ಕಂಥ ಎಲ್ಲ ಕಲ್ತಾರೆ. ಅದಕ್ಕೆ ನಮ್ಮ ಹಿರಿಯರಿಗೆ ಈ ಪಾರ್ವತಿ ಪರಮೇಶ್ವರ ಗುರುಗಳ ಪ್ರತಿ ವರ್ಷ ಕೂಡ ಈ ಸಂಗೀತ ಕಾರ್ಯಕ್ರಮ ಪುಟ್ಟರಾಜ ಸ್ಮರಣೋತ್ಸವ ಸಮಾರಂಭ ಮಾಡ್ತಕ್ಕ ಯಥಾಯೋಗ್ಯವಾಗಿ ಇದು ಎಲ್ಲಿ ಮಾಡಿದ್ರು ಬಹಳ ಮಂದಿ ಈ ಕಾರ್ಯಕ್ರಮ. ನಾಳೆ ನಾಳೆ ಇದೇ ಕಾರ್ಯಕ್ರಮ ಗಜ ನಮ್ಮ ಮಠದಾಗ ಐತಿ ಗಜೇಂದ್ರ. ಅದಕ್ಕೆ ಜನಗಳಿಗೆ ಭಕ್ತಿ ವಿಶ್ವಾಸ ಬಹಳ ಮುಖ್ಯ. ನಮ್ಮ ಕೊರತಿಲ್ಲ, ಭಕ್ತಿ ನಮಗೆ ಸಾಕಷ್ಟು ಐತಿ. ಅದಕ್ಕೆ ನಮ್ಮ ಜನ ಮುಖ್ಯವಾಗಿ ಏನ್ ಬೇಕು, ನಂಬಿಕೆ ವಿಶ್ವಾಸ ಬರಬೇಕು. ವಿಶ್ವಾಸ ಇಲ್ಲ ಅಂದ್ರೆ ಏನ್ ಮಾಡಕ್ ಆಗುದೇ ಇಲ್ಲ. ದೇವರೆತ್ತ ನಾವೆತ್ತ ನಾವೆತ್ತ ದೇವರತ್ತ. ಅದಕ್ಕೆ ನಮ್ಮ ಜನಗಳಿಗೆ ಭಕ್ತಿ ವಿಶ್ವಾಸ ಇತ್ತ ಎಲ್ಲ ಸಾಧ್ಯವಾಗುತ್ತ. ಜನಗಳಿಗೆ ಭಕ್ತಿ ದೇವ್ರ ಸಂಪತ್ತು ಕೊಟ್ಟು ಎಲ್ಲ ಕೊಟ್ಟಾರ. ಆದ್ರೂ ಜನಗಳ ಮನಸ್ಸು ಚದಾಪದಿ ಆಗೈತಿ, ಗಟ್ಟಿ ಮುಟ್ಟಾದ ಮನಸ್ಸೇ ಇಲ್ಲ. ನಾವು ತಾವು ಕೇಳ್ತಾರ, ನಾವು ಕೇಳ್ತಾ ಅವ್ನು ಹೇಳ್ತಾರೆ. ಇಂಥ ಕಾಲ ಹೋಯ್ತು, ಎಂಥ ಕಾಲ ಬಂತಪ್ಪ ತಿರುಗಿ ಆಯ್ತು. ಒಬ್ಬ ಊರ್ ಹೊಂಟಿದ್ನ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಕೇಳಿದ ಒಬ್ಬನ, ಒಬ್ಬ ಸಾವುಕಾರನ, ಇದು ಎಲ್ಬುರ್ಗಿ ಹೋಗ್ತಾ ಅಂತ ಕೇಳಿದ, ಎಲ್ಬುರ್ಗಿ ಹೋಗ್ತಾ ಅಂತ ಕೇಳಿದವ. ಆ ಊರಾಗಿದ್ದ ಇದು ಹೊಲ ನಾನು ಅಂದಂದವ. ಅದು ಇದು ಎಲ್ಬುರ್ಗಿ ಹೋಗ್ತಾ ದಾರಿ ದಾರಿ ಎಲ್ಬುರ್ಗಿ ಹೋಗ್ತಾ ಓ ಊರಾಗಿದ್ದು ಹಣಿ ಅಂದ ಅಂದಂದವ. ಇದು ಇಂಥ ಕಾಲ ಬಾತೆ. ಅವಾಗ ಕಿವಿಡ ಕೇಳಿದ, ಕಿವಿಡ ಅವನ್ ಕೇಳಿ ಇವನ್ ಹೇಳ್ತಾನೆ. ಮುಂದ ಊರ ಮನೆಗೆ ಮುಂದೆ ಹೇಳ್ತಿಗೆ ಇದಾವ, ಏನ್ ದಾರಿ ಹೋಗು ಮಂದಿ, ಏನಿದು ಹೊಲ ಯಾರ್ದಿಂದಮ್ರು ಊರಾಗ ಮಾಡಿ ಮಂದಿ ಎಷ್ಟು ಕೇಳ್ತಾರ ನನ್ನ ಹವಾ ಅಂತ ಹೇಳ್ತಿ ಮುಂದೆ ಹೇಳ್ದವ. ಅದಕ್ಕೆ ಕಿವಿಡ ಐತಿ ಹೇಳ್ತಿ, ಅದಕ್ಕೆ ಕಿವಿಡಿನ ಅವ ಯಾಕೆ ಹೇಳಿದ್ರು, ಪುಣ್ಯಾತ್ಮ ನಿನ್ ಮದುವೆಗೆ ಇಪ್ಪತ್ತೈದು ಮೂವತ್ತು, ನೀ ಹತ್ತು ಬೆಳೆದ್ರೆ ಮಾಡಿಸು, ಇಪ್ಪತ್ತು ಬೆಳೆದ್ರೆ ಮಾಡಿಸು, ಕೊಟ್ಟು ಮಾಡಿ ಹಾಕು, ನನ್ನ ಕೇಳ್ತೈತೆ ಹಾಕಿದ್ಲು. ಇದು ಒಂದು ಕೇಳಿ ಅದೊಂದು ಹೇಳ್ತಾರೆ. ಎತ್ತಣ ಮಾವರು ಎತ್ತಣ ಎತ್ತಣಿಂದ ಸಂಬಂಧವಯ್ಯ. ಆಯ್ತು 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 ಹಂಗಂದ ಮನೆ ಮಗಳ ಮೂವತ್ತು ವರ್ಷ ಮದುವೆನಾಗಿದ್ದು ಮಗಳದು, ಮೂವತ್ತು ವರ್ಷ ಮಗಳಾಗಿ ಮದುವೆ ಆಗಿದ್ದಿಲ್ಲ. ಆ ತಾಯಿ ಮಗಳಿಂದ ಹೋಗಿ ಹೇಳಿದ್ರು, ಏನು ನಿಮ್ಮಪ್ಪ ಹಾಗೆ ನನ್ನ ಯಾಕೆ ಹೇಳ್ಬೇಕು, ಯಾಕೆ ಹೇಳ್ಬೇಕು, ಹತ್ತು ವರ್ಷ ಇಪ್ಪತ್ತು ಯಾಕೆ ಹೇಳ್ಬೇಕು, ಎತ್ತರ ಮಾಡಿ ಹಾಕ್ಬಿಟ್ರೆ ಅದನ್ನ ಆಕೆ ಮಗಳು ಮುಂದೆ ಹೇಳಿದ್ರು. ಅದು ಮಗಳು ಮೂವತ್ತು ವರ್ಷ ಕಿವಿಡಿನ ಅದು ಅದು ಕಿವಿದ್ದಿಲ್ಲ. ಆ ಕೇಳಿದವರು, ಯವ್ವ ನಾನು ಹಗಲು ಕೇಳ್ಬಿಡ್ತೀನಿ, ನೀವು ಮುದುಕ್ ಕೊಟ್ರು ಮಾಡ್ಕೊತೀನಿ, ಹರಿದ ಕೊಟ್ರು ಒಟ್ಟು ಲಗ್ನ ಮಾಡಿ ಸಾಕಂತ ಹಾಕಂತ. ಒಂದು ಬಂದೊಂದು ಹುಚ್ಚ ಆ ಮನೆ ಕೆಲಸ ಮಾಡಿ ಮುದುಕಿತ್ತ. ಆ ಅಕ್ಕಿ ಮುಂದೆ ಹೋಗಿ ಹೇಳಿದ್ರು, ಯಮ್ಮ ಹಗಲ್ ನನ್ನ ಯಾಕೆ ನಮ್ಮಪ್ಪ ನೀನು ಮುದುಕ್ ಕೊಡ್ಲೆ ಹರಿದ ಕೊಡ್ಲೆ ಯಾಕೆ ಹೊಲ ಮಲ ಯಾಕೆ ಕೊಟ್ಟು ಲಗ್ನ ಮಾಡಿಬಿಟ್ರೆ ಅಂತಂದು ಆಕೆ ಆ ಮುದುಕಿ ಮುಂದೆ ಕೇಳಿದ್ರು. ಈ ಹುಡುಗಿ ಅದು ಕಿವಿಡಿನ ಐತೆ, ಅದು ಮುದುಕಿ ಅದು ಕಿವಿಡಿನ ನೋಡು ಯವ್ವ, ನೀವು ಹಳೆ ಸೀರೆ ಕೊಟ್ಟರು ಉಟ್ಕೊತೀನಿ, ಹೊಸ ಸೀರೆ ಕೊಟ್ಟರು ಒಟ್ಟು ಸೀರೆ ಕೊಟ್ಟು ಸಾಕಂತ ಅದು ಅಂತಂತ. ಅದಕ್ಕೆ ಜಗತ್ತಿನೊಳಗ ಹೊತ್ತಿಗಾಗಿ ಸತ್ತವರು ಅನಂತ ಕೋಟಿ, ಮಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಶಿವನೇ ನಿನಗಾಗಿ ಸತ್ತವರನು ಒಬ್ಬರನು ಕಾಣೆನಂದಾತ ನಮ್ಮ ಅಂಬಿಗರ ಚೌಡಯ್ಯ. ಜಗತ್ತಿಗೆ ಜಗತ್ತಿಗೆ ಹೋಗ್ತದೆ. ಅದಕ್ಕೆ ಯಾವ ಜ್ಞಾನ ಯಾವ ಒಳ್ಳೇದು ಕೆಟ್ಟ ವಿಚಾರ ಮಾಡಿ ಹೋದ್ವಿ ನಮ್ಗೆ ಒಳ್ಳೆ ದಾರಿ ಸಿಗ್ತದ. ಯಾವ ವಿಚಾರ ಮಾಡಿ ನಾವು ದಾರಿ ಸಿಗುದೇ ನಮ್ಗೆ. ಇದಕ್ಕೆಲ್ಲ ಕಾರಣ ಏನು? ಪಂಚಾಕ್ಷರಿಗವರು ಪುಟ್ಟರಾಜವರು ಕುಮಾರ ಮಹಾಪ್ರಭು ಅತ್ಯಂತ ಭಕ್ತಿ ಇಟ್ಕೊಂಡಿದ್ರು, ಅತಿ ಭಕ್ತಿ ಇಟ್ಕೊಂಡಿದ್ರು. ಅದಕ್ಕೆ ತಯಾರಾದವರು. ನಮ್ಮ ಹನುಮಂತ ಭಕ್ತಿಯಿಂದ ಹಾಡಿದ, ಆ ಭಕ್ತಿಯಿಂದ ಹಾಡಿದಾಗ ಆ ರಾಗನ ಬೇರೆ, ಆ ಧ್ವನಿನೇ ಬೇರೆ. ಮತ್ತು ಸುಳ್ಳ ಗರ್ವದಿಂದ ಹಾಡಿದ್ರೆ, ಭಾಳ ಸಂಗೀತ ಜ್ಞಾನದ ಸೊಕ್ಕಿಂದ ಹಾಡಿದ್ರೆ ಪ್ರಯೋಜನ ಆಗುದಿಲ್ಲ. ನಂಬಿಕೆ ವಿಶ್ವಾಸ ಬೇಕು, ಅದರ ಶಕ್ತಿ ಐತೆ, ಅದು ದೇವ್ರ ಕೃಪಾ ಆಗತ್ತ. ಅದಕ್ಕೆ ನಂಬರು ನೆಟ್ಟರು ಬರಿದೆ ಕರೆವರು ನಂಬಲರಿಯರಿ ಲೋಕದ ನಂಬಲರಿಯರಿ ಲೋಕದ ಮನುಜರು ನಂಬಿಗಟ್ಟಿ ಕರೆದೊಡೆ ಓ ಎಂದನೆ ಶಿವನೋ ನಂಬಲು ನೆಟ್ಟರು ಬರಿದೆ ಕರೆವರು.
ನಂಬರು ನೆಟ್ಟರು ಬರಿದೆ ಕರೆವರು, ನಂಬರು ನೆಟ್ಟರು ಬರಿದೆ ಕರೆವರು. ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬರು ನೆಟ್ಟರು ಬರಿದೆ ಕರೆವರು.
ನಂಬಲು ನೆಟ್ಟರು ಬರಿದೆ ಕರೆವರು. ನಂಬಲರಿಯರಿ ಲೋಕದ ಮನುಜರು
ನಂಬಲರಿಯರಿ ಲೋಕದ ಮನುಜರು.
ಆ
ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬರು
ನಂಬಿಗಟ್ಟಿ ಕರೆದೊಡೆ ನಂಬಿಗಟ್ಟಿ ಕರೆದೊಡೆ ಓ
ನಂಬರು ನೆಟ್ಟರು ಬರಿದೆ ಕರೆವರು, ನಂಬರು ನೆಟ್ಟರು ಬರಿದೆ ಕರೆವರು, ನಂಬರು.
ಆ
ಹೇಮಾ ಆ
ನಂಬಲು ನೆಟ್ಟರು
ಬರಿದೆ ಕರೆವರು, ನಂಬರು ನೆಟ್ಟರು ಬರಿದೆ ಕರೆವರು, ನಂಬರು ನೆಟ್ಟರು ಬರಿದೆ ಕರೆವರು. ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು,
ನಂಬಿಗಟ್ಟಿ ಕರೆದೊಡೆ ಓ ಎಂದನೆ ಶಿವನೋ ನಂಬಲು ನೆಟ್ಟರು.
ನಂಬರು ನೆಟ್ಟರು, ನಂಬರು ನಂಬರು
ನಂಬಿ ದೇವರೇ ಹೇಳ್ತಾರೆ. ರೂಪದ ದೀಪದ ಬರ್ತಾರೆ ಗುಡಿಗೆ ವರ ಶಾಸ್ತ್ರ ಕರ್ಮನಿಗೆ.
ಈಗ ಆಗ್ಬಾರ್ದು ನಮ್ಮ ಬಾಳು. ನಂಬಿದ್ರ ದೇವ್ರ ಕೃಪಾ ಆಗತ್ತ. ಏಳು ಕೊಡಗೂಸು ಏಳು ವರ್ಷ ಕೂಸು. ಅವರಪ್ಪ ಟಕ್ ಭಕ್ತ ದಿವಸ ಬರ್ತಿದ್ದ, ಈಶಾಪುರ ಬರ್ತಿದ್ದ. ಶಿವ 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 ಶಿವ. ಅದಕ್ಕೆ ರೊಕ್ಕ ನಮ್ದು ನನಗ ಶಿವ ಶಿವದಾಗ ರೊಕ್ಕ ಬೇಕಾ? ಟಕ್ ಭಕ್ತ ಜಾಕ ಮಾಡಿ ಒಯ್ದು ಭಸ್ಮ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಭಸ್ಮ ನೀರು ಊದಿಕಟ್ಟಿ ಬಾಟಲ್ ಹಾಕೊಂಡು ದಿವಸ ಬರ್ತಿದ್ದ. ಈಶಾಪುರ ಗುಡಿ ಬಂದು ಪೂಜೆ ಮಾಡಿ ನೀರು ಹಾಕಿ ಪೂಜೆ ಮಾಡಿ ಭಸ್ಮ ಧರಿಸಿ ಬಾಟಲ್ ಹಾಕ್ತಿರ್ತಲ್ಲ, ಹೀಗೆ ಮಾಡ್ತಿದ್ದ. ಮತ್ತೆ ಮುಂದೆ ಬಂದು ಹುಡುಗಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ ದೇವ್ರಿಗೆ ಎಡಿ ಹಾಕಿದ್ದ. ಹೀಗಾಗಿಲ್ಲ ದೇವ್ರ ಮುಂದಕ್ಕೆ ಬಂದ್ಬಿಟ್ಟು ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಎಡಿ ಹಾಕಿದ್ದ ನೀವು ದೇವ್ರಿಗೆ ಹೆಂಗಿದ್ ಎಡಿನ ಹೀಗಾಗಿಲ್ಲ. ಲೇ ದೇವ್ರು ಅಲ್ಲೇ ಕೂದ ಅಲ್ಲೇ ಅಲ್ಲೇ ಮುಂದಕ್ಕೆ ಬಂದಿದ್ದು ಮುಂದಕ್ಕೆ ಅಲ್ಲೇ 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 ಈಗ ಎಡಿ ಹಿಡಿಯೋ ಪದ್ಧತಿ ಇದು. ಹಂಗೆ ದಿವಸ ಮಗ ಹಿಂಗೆ ಬಂದು ಹಿಂಗೆ ಮಾಡಿ ತಾನು ಗಾಟ ಗಟ್ಟ ಹಾಕೊಂಡು ಹೋಗಿದ್ದವ. ಒಂದ್ ದಿವಸ ಊರಿಗೆ ಹೋಗಿ ಪ್ರಸಂಗ ಬಂತು. ಮಗನಿಗೆ ಹೇಳ್ದ, ಏಳು ವರ್ಷ ಹುಡುಗಿ ಒಂದನೇ ಎರಡನೇ ಓದ್ತಿದ್ದ, ಏನವ ನಾ ಊರಿಗೆ ಹೋಗ್ತೀನಿ, ನಾಳೆ ಶಿವಪ್ಪನ ಪೂಜೆ ಮಾಡಿ ಹಾಲು ಕುಡಿಸಿ ಬಾ ಅಂತ ಹೇಳಿದ. ಅದು ಏನ್ ಕಲ್ ಸಣ್ಣ ಹುಡುಗಿ ಪಾಪ, ಸಣ್ಣ ಹುಡುಗಿ ಅದು. ಆಯ್ತಪ್ಪ ಅಂದ. ಊರಿಗೆ ಹೋದಿವ. ಆಕೆ ಒಂದ್ ದಿವಸ ಮುಂಜಾನೆ ಕೂಡ ಅವ್ರ ಅಪ್ಪನ ಜಳಕ ಮಾಡಿದ್ರು, ಭಸ್ಮ ಹಚ್ಕೊಂಡು, ಆ ಒಂದ್ ತಮ್ಮಿ ನೀರು ಊದಿನ ಕಡ್ಡಿ ಎಲ್ಲ ತಗೊಂಡು ವಾಟ ಹಾಕೊಂಡು ಆಕೆ ಬಂದ್ರು. ಬಂದು ಶಿವಪ್ಪನಿಗೆ ಹಾಲು ಹಾಕಿ ನೀರು ಹಾಕಿ ಪೂಜೆ ಎಲ್ಲ ಮಾಡಿ ಹಾಲು ಮುಂದಿಟ್ಟು, ಶಿವಪ್ಪ ಕುಡಿಯಪ್ಪ, ನಮ್ಮಪ್ಪ ಊರಿಗೆ ಕುಡಿಯಪ್ಪ ಹಾಲು ಅಂತ ಮುಂದಿಟ್ಲಕಿ. ಅದು ಕಲ್ ಶಿವಪ್ಪ ಬರ್ತಾನ ಕುಂತಾನ ಒಳಗ ಪಾರ್ವತಿ ಮೂರ್ತಿ ಐತಿಲ್ಲ, ಅದು ತಗೊಂಡು ಹಾಲು ಕುಡಿ ಎಲ್ಲ ಕುಡಿದ. ನಾನು ಇಷ್ಟು ಮಂದಿ ಬರ್ತಿರಲಿಲ್ಲ, ಇಷ್ಟು ಮಂದಿ ಮಾಡ್ತಾರೆ. ಒಮ್ಮೆ ಕುಡ್ದಾನ ಕುಡಿಯೋದು ಹಾಲ, ಒಮ್ಮೆ ಕುಡ್ದಾನ ಕಲ್ಲಪ್ಪ, ಅದು ಕಲ್ಲಪ್ಪ, ನೀನು ಕಲ್ಲಪ್ಪ, ಅದು ಕಲ್ಲಪ್ಪ, ನೀನು ಕಲ್ಲು, ಅದು ಕಲ್ಲು. ಇದಕ್ಕೆ ಏನ್ ಕಾರಣ? ಭಕ್ತಿ ಬೇಕಂತ. ಮುಂದೆ ಏನ್ ಮಾಡ್ತ ಹುಡುಗಿ, ಕುಡಿಯಪ್ಪ ಯಪ್ಪ, ಹೋಗಿ ಬರ್ತಾನ ಶಿವಪ್ಪ, ಬರ್ಲೇ ಇಲ್ಲ ಬರ್ಲೇ ಇಲ್ಲ. ಶಿವಪ್ಪ ನೋಡಪ್ಪ, ನಮ್ಮಪ್ಪ ದಿವಸ ಕುಡಿಸಪ್ಪ, ಇವತ್ತು ಯಾಕೆ ಕುಡಿಯೋದೇನು? ಅವರಪ್ಪ ಹಾಲು ಕುಡಿದು ಹೋಗ್ತಾನ ಮಗ ಅಂತ ಗೊತ್ತಿಲ್ಲ ಆಕಿಗೆ. ಕುಡಿಯಪ್ಪ ಶಿವ ಬೇಕಾದ ಕೇಳಿದ್ರು ಕೇಳಿದ್ರು ಕೇಳಿದ್ರು, ಬರ್ಲೇ ಇಲ್ಲ ಬರ್ಲೇ ಇಲ್ಲ. ನೀನು ಒಂದ್ ವೇಳೆ ಕುಡಿದೇ ಇದ್ರ ನಮ್ಮಪ್ಪ ಬಂದು ಬಡಿತಾನ, ಕುಡಿಯಪ್ಪ ಅಂದ್ರು, ಬರ್ಲೇ ಇಲ್ಲವ. ಸಾಕಾಗಿ ನೋಡಪ್ಪ, ನಮ್ಮಪ್ಪ ಇದ್ರು, ನೀನ್ ಒಂದು ಕುಡಿದೇ ಇದ್ರ ನಿನ್ಗೆ ಟಾಕ್ ಟಾಕ್ ಹಾಕಿಲ್ಲ ಸಾಯ್ತಾನ ಹುಡುಗಿ. ಬರ್ಲೇ ಇಲ್ಲ. ಕಡೆ ಈಶಾ ಪೂಜೆಗೆ ಟಾಕ್ ಟಾಕ್ ಹಾಕಿ ತಿರುಗಿ ಹೊಡೆದು ಹೋದ್ಲು ಹುಡುಗಿ. ಅವಾಗ ಆಕೆ ಭಕ್ತಿ ಮೇಲೆ ಶಿವಪ್ಪ ಅಲ್ಲೇ ಎದ್ದು ಬಿಟ್ಟ, ಆಗಿಲ್ಲ ಎದ್ದು ಬಿಟ್ಟಲೆ ಎದ್ದ ತಾಯಿ ಮಾತ್ರ ಘಟ ಘಟ ಅಂತ ಹಾಲು ಕುಡಿದು ಬಿಟ್ಟ. ಅದಕ್ಕೆ ಭಕ್ತಿ ವಿಶ್ವಾಸ ಬಹಳ ಮುಖ್ಯ, ಬಾಳ ಬೇಕು ಭಕ್ತಿ. ಭಕ್ತಿ ಒಂದು ದೊಡ್ಡ ಶಕ್ತಿ ಅದ. ಅದಕ್ಕೆ ಬಸವಣ್ಣ ಭಕ್ತಿ ಹಿಡ್ಕೊಂಡ, ಪ್ರಭು ಜ್ಞಾನ ಹಿಡ್ಕ, ವೈರಾಗ್ಯ ಹಿಡ್ಕೊಂಡ, ಚನ್ನಬಸವಣ್ಣ ಜ್ಞಾನ ಹಿಡ್ಕೊಂಡ. ಹಾಗೆ ನಮ್ಮ ಬ್ಯಾಗೇರಿ ಒಳಗೆ ಎಲ್ಲಾ ರೀತಿ ಎಷ್ಟು ಪುರಾಣ, ಎಷ್ಟು ಪ್ರವಚನ, ಎಷ್ಟು ಕಾರ್ಯಕ್ರಮ, ಎಷ್ಟು ಇವರಾಗ ದೊಡ್ಡ ಕಾರ್ಯಕ್ರಮ. ಆ ಕಡೆ ಈಗ ಸದ್ಯಕ್ಕೆ ಚಾಲು ಐತಿ ದೇವಿ ಪುರಾಣ, ಅಮ್ಮನ ಪುರಾಣ, ಇಲ್ಲೇ ಗೌರ ಕಾರ್ಯಕ್ರಮ. ಹಾಗೆ ನಮ್ಮ ಊರ ಮ್ಯಾಗೇರಿ ಎಷ್ಟು ಒಂದ ಎರಡು ಕಂಡಾಪಟ್ಟಿ ಕಾರ್ಯಕ್ರಮ ನಮ್ಮ ಊರಾಗ ಎಲ್ಲಾ ಕಾರ್ಯಕ್ರಮ ಭಕ್ತಿ ನೀವೆಲ್ಲ ಕೇಳ್ತೀರಿ. ಅದಕ್ಕೆ ನಮ್ಮ ಮ್ಯಾಗೇರಿ ಬ್ಯಾರ ಊರಿಗೆ ತೆಲಗೆ ತೆಲಗೆ ರಾಮಲ್ಲ, ಮ್ಯಾಗೇರಿ ಆಗ್ಬೇಕು ಯಾವತ್ತು ಎಲ್ಲಿಂದ ಎಲ್ಲಾ ಕಲ್ತು ಮ್ಯಾಗೇರಿ ಇರ್ಬೇಕು. ನಮ್ಮ ಮ್ಯಾಗೇರಿ ಮ್ಯಾಗೇರಿ ಅಂತ ಶ್ರೇಷ್ಠವಾದ ಭಕ್ತರು. ನಮ್ಮ ಮಠ ಈಗ ನೂರಾರು ಮಠ ಸಹಿತ ನಮ್ಮ ಮ್ಯಾಗೇರಿದ್ದ ಭಕ್ತರು ಬೇರೆ ಸಿಗಕ್ಕೆ ಸಾಧ್ಯ ಇಲ್ಲ ನಮಗೆಲ್ಲ. ಇವತ್ತು ತುಲಾಭಾರ ಕಾರ್ಯಕ್ರಮ ಅಲ್ಲಿ ದಯವಿಟ್ಟು ಒಂದು ನಮ್ಮ ತ- ಯಾರು ನೀಲಮ್ಮ ಹೊಟ್ಟಿನ ನೀಲಮ್ಮ ಅವ್ರು ಮಾಡಿದ್ರು. ಎಷ್ಟು ಭಕ್ತಿಯಿಂದ ಮಾಡಿದ್ರು. ಹಾ, ಈ ತುಲಾಭಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಏನ್ ಎದಕ್ಕೆ? ಒಂದು ಹತ್ತು ಹದಿನೈದು ಸಾವಿರ ಇರ್ಬೇಕಾದಾಗ ನಮ್ಮ ಕಿಮ್ಮತ್ತು ಅಷ್ಟ. ಹಂಗಲ್ಲ, ಭಕ್ತಿ ಸಮರ್ಪಣೆ ಕಾರ್ಯಕ್ರಮ ಇದು. ಇದು ಭಕ್ತಿ ಸಮರ್ಪಣೆ ಕಾರ್ಯಕ್ರಮ. ಅದಕ್ಕೆ ಇದು ತುಲಾಭಾರ ಕಾರ್ಯಕ್ರಮ ಇವತ್ತು ಬಂದಿದ್ದೀರ, ಇವತ್ತು ಬಂದಿದ್ದು ಬರ್ತಾ ಇದೆ. ಭೋಗಾದಿದು ಮಹಾಭಾರತ ಎಲ್ಲ ಬಂದೈತಿ, ಎಲ್ಲಾ ಕಾಲ ಮಾತು. ಅದಕ್ಕೆ ಮಹಾಭಾರತ ಒಳಗ ಕೃಷ್ಣ ಕೃಷ್ಣ ಎಷ್ಟು ಮಂದಿ ಹೇಳಿದ್ರು? ಹದಿನಾರು ಸಾವಿರ ಮಂದಿ. ನೀವು ಒಬ್ಬರು ಮಾಡ್ಕೊಂಡು ಬೊಂಬೆ ಬರ್ತೀನಿ ಮಾಡಿದ್ರು ಹದಿನಾರು ಸಾವಿರ ಮಂದಿ ನಾವ. ಅದ್ರಾಗ ಸತ್ಯ ಭಾಮೆ ಅಂತ ಒಬ್ಬಾಕಿ, ಸತ್ತಾಗ ಮಹಾರಾಜ ಮಗಳು, ಮಹಾರಾಜ ಮಗಳು. ಆಕೆಗೆ ಸೊಕ್ಕ ಬಾಳ. ನಾನ್ ಬಾರಿ ಚೆಲುವಿ, ನನ್ನ ಕೃಷ್ಣ ನನ್ನ ಮೇಲೆ ತಿಪ್ಪಿಲ್ಲ ಅಂತ ತಿಳ್ಕೊಂಡು ಭಾಳ ಸೊಕ್ಕಿತ್ತಲ್ಲಿ. ನಾರದ ಬಂದ, ನಾರಾಯಣ ಭಾರತದ ಕರ್ಸಿ ಪಾದ ಪೂಜೆ ಮಾಡಿ ಎಲ್ಲ ಮಾಡಿ, ಏನಪ್ಪ ನಾನು ನಾರದ ಮಹರ್ಷಿ.